ನಮಸ್ತೆ ಎಲ್ಲರಿಗೂ. ನಾನಿಲ್ಲಿ veg Dum biriyaani ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡ್ಬೋದು, ರೆಸ್ಟೋರೆಂಟ್ ಸ್ಟೈಲಲ್ಲೇ. ಬೇಕಾದರೆ ಒಂದು ಸರಿ ಟ್ರೈ ಮಾಡ್ಕೊಳ್ಳಿ. ನಿಮಗೆ ಅಲ್ಲಿ ಏನು ತಿಂತೀರಾ ಹೋಟೆಲಲ್ಲೆಲ್ಲ ಅದೇ ಥರ ಫೀಲ್ ಆಗುತ್ತೆ. ಮತ್ತು ಈಸಿ ಮೆಥಡಲ್ಲಿ, ಏನು ಕಾಂಪ್ಲಿಕೇಟೆಡ್ ಇಲ್ಲ. ನಾರ್ಮಲ್ ನೋಡೋರು ಕೂಡ ಅರ್ಥ ಮಾಡ್ಕೋಬೋದು, ಅಷ್ಟು ನೀಟಾಗಿ ತೋರಿಸಿದ್ದೀನಿ. ಸೊ ಒಂದು ಸರಿ ಟ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಲೆಂದಿ ವೀಡಿಯೋ, ಯಾಕಂದರೆ ತುಂಬ ಲೆಂದಿ ಪ್ರೊಸೆಸ್ ಇರೋದ್ರಿಂದ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಒಂದು ಸ್ಕಿಪ್ ಮಾಡಿದರೆ ಇನ್ನೊಂದು ಅರ್ಥ ಆಗಲ್ಲ. ಸೊ ನೀವೇನು ಮಾಡಿ ಅಂದರೆ ಎಂಡ್ ತನಕ ವಾಚ್ ಮಾಡಿ.
ಮಸಾಲೆ ಕೂಡ
ಮನೆಯಲ್ಲೇ ಮಾಡ್ಕೋಬೇಕು. ಸೊ ಅದು ಹೆಂಗೆ ಮಾಡಿದ್ದೀನಿ ಎಲ್ಲನೂ ಡೀಟೇಲಾಗಿ ತೋರಿಸಿದ್ದೀನಿ. ನೀವು ಒಂದಿಲ್ಲ ಅಂದರೆ ಇನ್ನೊಂದು ಮ್ಯಾನೇಜ್ ಮಾಡ್ಕೋಬೋದು. ಸೊ ಆಲ್ಮೋಸ್ಟ್ ಮನೇಲಿ ಏನಿರುತ್ತೆ ಅದೇ. ಮಸಾಲೆ ಇಷ್ಟಪಡೋರಿಗೆ ಜಾಸ್ತಿ ಮಸಾಲೆ ಹಾಕ್ಕೊಳ್ಳಿ, ಕಡಿಮೆ ಹಾಕ್ಕೊಳ್ಳೋರು ಕಡಿಮೆ ಹಾಕ್ಕೊಳ್ಳಿ. ಬಟ್ ಪ್ರೊಸೆಸ್ ಮಾತ್ರ ಸೇಮ್ ಮಾಡ್ಕೊಳ್ಳಿ, ಅಂದರೆ ನಿಮಗೆ ಪರ್ಫೆಕ್ಟ್ Dum biriyaani ಬರುತ್ತೆ. ಬಾಸುಮತಿನ ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ, ಅದೇ ನಿಮ್ಮ ಮೈನಸ್ ಆಗಿಬಿಡುತ್ತಿಲ್ಲ ಅಂದರೆ. ಸೊ ಓಲ್ಡ್ ರೈಸ್ ಇರಬೇಕು ಯಾವಾಗ್ಲೂ. ಇದಕ್ಕೆ ಬೇರೆ ರೈಸ್ ತೊಗೊಂಡ್ರೆ ಪರ್ಫೆಕ್ಟ್ ಬರಲ್ಲ, ಬಾಸುಮತಿನೇ ತೊಗೋಬೇಕು. ಮತ್ತು ಒನ್ ಅವರ್ ಆದರೂ ನೆನೆಸಲೇಬೇಕು, ಇಲ್ಲಾಂದರೆ ಅದು ಗಟ್ಟಿ ಗಟ್ಟಿ ಆಗುತ್ತೆ, ಉದುರು ಉದುರು ಬರಲ್ಲ, ಸಾಫ್ಟ್ ಬರಲ್ಲ. ಬಿರಿಯಾನಿಗೆ ತರಕಾರಿ ಇದೇ ರೀತಿ ದಪ್ಪ ದಪ್ಪ ಹೆಚ್ಕೋಬೇಕು. ಮತ್ತು ಇವನ್ನೇ ತೊಗೋಬೇಕು, ಪೊಟ್ಯಾಟೊ ಮತ್ತು ಕ್ಯಾರೆಟ್, ಕ್ಯಾಬೇಜ್ ಅಥವಾ ಗೋಬಿ ಮತ್ತು ಬೀನ್ಸ್, ಇವು ಕಂಪಲ್ಸರಿ. ನಿಮ್ಮ ಆಪ್ಷನಲ್, ಯಾವ ಬೇಕಾದ್ರೂ ನಿಮ್ಗೆ ಇಷ್ಟ ಇರೋದು ಆ್ಯಡ್ ಮಾಡ್ಬೋದು, ಬಟ್ ಇವು ಮಾತ್ರ ಮಸ್ಟ್. ನೋಡಿ, ಆನಿಯನ್ನ ಈ ರೀತಿ ಹೆಚ್ಕೋಬಾರ್ದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಈ ಭಾಗದಿಂದ ಹೆಚ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಬರುತ್ತೆ ಅದು ಉದುರು ಉದುರಾಗಿ. ಒಂದ್ಸರಿ ಟ್ರೈ ಮಾಡಿ. ಪಕೋಡಕ್ಕೆಲ್ಲ ಹೆಚ್ಕೋತೀವಲ್ಲ, ಆ ಥರ ಹೆಚ್ಕೋಬಾರ್ದು. ಈ ಥರ ಸ್ಲೈಸ್ ಮಾಡ್ಕೊಂಬಿಟ್ರೆ ನಿಮಗೆ ಆಯಿಲಲ್ಲಿ ಬಿಡುವಾಗ ಎಳೆ ಎಳೆ ತಾವೇ ಬಿಟ್ಕೊಂಡ್ಬಿಡ್ತವೆ. ನೋಡಿ, ಕಟ್ ಮಾಡಿಂದನೇ ಉದುರುತ್ತವೆ ನೋಡಿ. ಇದು ಪರ್ಫೆಕ್ಟ್. ಆನಿಯನ್ ಎಲ್ಲ ಹೆಚ್ಚಿದ ಮೇಲೆ ನೀವು ಉಪ್ಪಲ್ಲಿ ಹಾಕಿ ನೆನೆಸಿಟ್ಕೋಬೇಕು. ಉಪ್ಪು ನೀರಲ್ಲಿ ಒಂದು ಎರಡು ನಿಮಿಷ ನೆನೆಸಿಟ್ರೆ ಅದು ನೀರೆಲ್ಲ ಹೊರಗೆ ಬರಬೇಕು. ಈರುಳ್ಳಿ ರಸ ಎಲ್ಲ ಬಂದರೆ ನಿಮಗೆ ಎಣ್ಣೆಯಲ್ಲಿ ಕರಿಯುವಾಗ ಏನಾಗುತ್ತೆ, ಹಸಿ ಹಸಿ ಜಾಸ್ತಿ ಹೊತ್ತಿರಲ್ಲ, ಅದೇ ಮೆತ್ತಗಾಗೋದು. ಸೊ ನೀವು ಯಾವಾಗ್ಲೂ ಯಾವಾಗಲೇ ಆನಿಯನ್ ಕರೀರಿ, ಇದೇ ರೀತಿ ಮಾಡ್ಕೊಳ್ಳಿ. ಆ ನೀರು ತಕ್ಕೊಂಬಿಡಿ. ನೋಡಿ, ಸ್ಕ್ವೀಸ್ ಮಾಡಬೇಕು.
ನೋಡಿ, ಇಲ್ಲಿ ನಾನು ಹಾಲಲ್ಲಿ ಕೇಸರಿ ನೆನೆಸ್ತಾ ಇದ್ದೀನಿ. ಇದು ಕೂಡ ಒಂದು ಲೇಯರಿಗೆ ಬೇಕಾಗುತ್ತೆ. ಸೊ ಒಂದೆರಡು ನಿಮಿಷ ಅಂದರೆ ಇದೆಲ್ಲ ಮೊದಲೇ ಮಾಡ್ಕೊಂಬಿಡ್ಬೇಕು ನೀವು ಒನ್ ಬೈ ಒನ್. ಇವನ್ನೆಲ್ಲ ತೋರಿಸ್ಕೋತ ಕೊಡೋಕ್ಕಾಗಲ್ಲ, ಯಾಕಂದರೆ ಇಂಗ್ರೀಡಿಯೆಂಟ್ಸ್ ತೊ ಫಸ್ಟ್ ತೋರಿಸಿ ಆಮೇಲೆ ಅಡುಗೆ ಮಾಡಂದರೆ ಪ್ರೊಸೆಸ್ ಲೆಂದಿ ಆಗಿಬಿಡುತ್ತೆ. ಸೊ ಇದೇ ಜಸ್ಟ್ ಒನ್ ಬೈ ಒನ್ ಹಾಕ್ತಾ ಇರ್ತೀವಲ್ಲ, ಈ ಮೆಥಡ್ ಫಾಲೋ ಮಾಡ್ಕೊಳ್ಳಿ, ನಿಮಗೂ ಈಸಿ ಆಗುತ್ತೆ. ಯಾವ್ದ್ಯಾವುದನ್ನು ಬೇಗ ಮಾಡ್ಕೋಬೇಕು ಅಂದರೆ ಹದಿನೈದು ನಿಮಿಷದಲ್ಲೇ ಮಾಡ್ಕೋಬೋದು ಇದೆಲ್ಲ. ಸೊ ನೀವು ಅದನ್ನು ಈ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಮಸಾಲಕ್ಕೆ ಎಲ್ಲ ತೊಗೊಂಡಿದ್ದೀನಿ ನೋಡಿ, ಪತ್ರೆ, ಚಕ್ಕೆ, ಜೀರಿಗೆ. ಇದನ್ನು ಎಕ್ಸ್ಟ್ರಾ ಒಂದು ಎರಡು ಮೂರು ನನಗಿಷ್ಟ ಆಗಿರೋದು ಹಾಕ್ಕೊಂಡಿದ್ದೀನಿ, ನಿಮ್ಮಿಷ್ಟ. ಲವಂಗ, ಏಲಕ್ಕಿ, ಸೋಪು, ಶಾಯಿ ಜೀರಿಗೆ, ಯಾವ ಜೀರಿಗೆ ಆದರೂ ಹಾಕ್ಕೊಳ್ಳಿ. ಪತ್ರೆ ಮತ್ತು ಜಾಜಿಕಾಯಿ ಅಂತಿರುತ್ತಲ್ಲ, ಅದನ್ನು ಜ ಹಾಕ್ಕೊಳ್ಳಿ, ಅದೇ ಫ್ಲೇವರ್ ಇದಕ್ಕೆ. ಈ ಬಿರಿಯಾನಿಗೆ ಆ ಸ್ಮೆಲ್ ಚೆನ್ನಾಗಿ ಕೊಡುತ್ತೆ. ನೀವೇನು ತೊಗೊಂಡ್ರೂ ಧನಿಯಾನ ಡಬಲ್ ತೊಗೊಳ್ಳಿ. ಇದು ಜಾಸ್ತಿ ಆಗುತ್ತೆ, ನೀವು ಒಂದು ಏರ್ ಟೈಟ್ ಕಂಟೈನರಲ್ಲಿ ತುಂಬಿಟ್ಕೋಬೋದು. ಆಮೇಲೆ ಎಲ್ಲನೂ ಜಸ್ಟು ವಾಸನೆ ಬರಬೇಕದು ಅಷ್ಟೇ ಹುರ್ಕೊಳ್ಳಿ. ಸ್ವಲ್ಪ ಚಕ್ಕೆಯನ್ನು, ಯಾಕಂದರೆ ಹಸಿ ಹಸಿ ಇರುತ್ತಲ್ಲ, ಗ್ರೈಂಡ್ ಬೇಗ ಆಗಲ್ಲ, ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಅಷ್ಟೇ. ನೀವು ಇದಕ್ಕೆ ಪಲಾವ್ ಎಲೆ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೋಬೋದು, ಬಟ್ ನಾನು ಇಲ್ಲಿ ಒಣ ಖಾರ ಹಾಕ್ಕೋತಾ ಇದ್ದೀನಿ. ನಿಮಗೆ ನಿಮ್ಮಿಷ್ಟ, ನೀವು ಸ್ಪೈಸಸ್ನ ಇವೆರಡು ನಾನು ಹೇಳಿದೆ ಅಲ್ವ, ಅವನ್ನ ಹಾಕ್ಕೋಬೇಕು. ಉಳ್ಕಿದ್ವೆಲ್ಲ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಖಾರ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಉಪ್ಪು ಹಾಕಿ ರುಬ್ಕೋಬೇಕು. ಯಾವುದೇ ಮಸಾಲ ರುಬ್ಕೊಂಡ್ರೂ ಅಷ್ಟೇ, ಸ್ವಲ್ಪ ಉಪ್ಪು ಹಾಕಿ ಜಾಸ್ತಿ ದಿನ ಬರುತ್ತೆ. ಮತ್ತು ಗ್ರೈಂಡಲ್ಲಿ ಕೂಡ ಟೇಸ್ಟ್ ಬ್ಯಾಲೆನ್ಸ್ ಮಾಡುತ್ತೆ ಹೆಚ್ಚು ಕಡಿಮೆ ಆದ್ರೂ. ನೋಡಿ, ಎಲ್ಲ ನೀಟಾಗಿ ಹಾಕ್ಕೊಂಡು ಒನ್ ಟೈಮ್ ಮಿಕ್ಸಿ ಮಾಡಿಟ್ರೆ ಬಿರಿಯಾನಿ ಮಸಾಲ ರೆಡಿ. ಈ ರೀತಿ ತರಿ ತರಿಯಾಗಿರ್ಬೇಕು ಯಾವಾಗಲೂ ಮಸಾಲ, ಫೈನ್ ಪೇಸ್ಟ್ ಮಾಡಬಾರ್ದು. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿತ್ತು, ನನಗೆ ಹೋಟೆಲಲ್ಲೇ ತಿನ್ನಂಗೆ ಫೀಲ್ ಆಗ್ತಾಯಿತ್ತು. ನೀವು ಬೇಕಿದ್ದರೆ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ ಇದು ಇದೇ ಥರ ಮಸಾಲ. ಇಲ್ಲಿ ಆನಿಯನ್ ಫ್ರೈ ಮಾಡೋಕ್ಕೆ ಆಯಿಲ್ ಇಟ್ಟಿದ್ದೀನಿ ನಾನು. ಅದು ಅದನ್ನು ನೀವು ಆನಿಯನ್ ತೆಗೆದ್ಮೇಲೆ ಇವಾಗಲೇ ಹಾಕ್ಕೊಳ್ಳೋಕ್ಕೆ ಒಂದು ಟಿಶ್ಯೂ ಅಲ್ಲಿ ಕೆಳಗಡೆ ಜರಡಿ ಅಥವಾ ಏನಾದರೂ ನಿಮ್ಮಲ್ಲಿ ಸ್ಟ್ರೈನರ್ ಇದ್ದರೆ ಅದನ್ನ ಇಟ್ಕೊಂಬಿಡಿ. ಟಿಶ್ಯೂ ಹಾಕಿ ಕೆಳಗಡೆ ಒಂದು ಪ್ಲೇಟಲ್ಲಿ ಆಯಿಲೆಲ್ಲ ವಾಶ್ ಔಟ್ ಆಗಬೇಕು. ನೋಡಿ, ಆಯಿಲ್ ಚೆಕ್ ಮಾಡಿದ್ದೀನಿ, ಆಯಿಲ್ ಕರೆಕ್ಟಾಗಿ ಕಾದಿದೆ. ಸೊ ಎಲ್ಲನೂ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಕರ್ಕೊಂಬಿಡಿ.
ಆನಿಯನ್ ಫ್ರೈ ಆಗೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ನೀವು ಇಷ್ಟರಲ್ಲೇ ನೀರು ಕಾಸ್ಕೊಳ್ಳಿ, ಅದೆಲ್ಲ ಇರುತ್ತಲ್ಲ ಪ್ರೊಸೆಸ್ ಮಾಡ್ಕೊತಾ ಇರಿ. ಅವಾಗೆ ನಿಮ್ಗೆ ಬೇಗ ಆಗುತ್ತೆ ಅಡುಗೆ. ಯಾವುದೇ ಅಡುಗೆ ಮನೆಗೆ ಬಂದರೂ ಫಾಸ್ಟ್ ಫಾಸ್ಟ್ ಮಾಡ್ಕೊಂಬಿಡ್ಬೇಕು ಕೆಲಸನ, ಅಂದರೆ ಬ್ಯಾಲೆನ್ಸ್ ಆಗುತ್ತೆ ನೋಡಿ. ಬರೀ ವೆಜ್ ಬಿರಿಯಾನಿನೇ ನಾವು ಒಂದು ಗಂಟೆ ಮಾಡಿದರೆ ಚಪಾತಿ ಪಲ್ಯ ಎಲ್ಲ ಯಾವಾಗ ಮಾಡೋದು? ಸೊ ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊತಾನೆ ಅಡುಗೆ ಮನೇಲಿ ಮಾಡಿಕೊಂಡ್ರೆ ಯಾವಾಗ್ಲೂ ಅಡುಗೆ ಫಾಸ್ಟ್ ಆಗಿಬಿಡುತ್ತೆ. ಇಷ್ಟು ಫ್ರೈ ಆದರೆ ಸಾಕು. ಸ್ವಲ್ಪ ಗೋಲ್ಡನ್ ಬ್ರೌನ್ ಇಷ್ಟು ಬರಲೇಬೇಕದು, ಇಲ್ಲಾಂದರೆ ಮತ್ತು ಇದಕ್ಕೂ ಕರ್ರಗಾಗ್ಬಿಡುತ್ತೆ. ಮಾಡ್ಕೋಬೇಡಿ, ಸೀದೋಗ್ರೆ ಮತ್ತು ಟೇಸ್ಟ್ ಎಲ್ಲ ವಿಷ ವಿಷ ಆಗುತ್ತೆ. ನೋಡಿ, ಆಯಿಲ್ನ ಈ ಥರ ತಕ್ಕೋಬೇಕು ಆನಿಯನಿಂದ, ಇಲ್ಲಾಂದರೆ ಏನಾಗುತ್ತೆ, ಅದು ಆಯ್ಲಿ ಆಯ್ಲಿ ಅನಿಸ್ಬಿಡುತ್ತೆ, ಡ್ರೈ ಡ್ರೈ ಅನಿಸಲ್ಲ. ನೋಡಿ, ಎಲ್ಲ ನೀಟಾಗಿ ತಕ್ಕೊಂಡು ಸ್ಕ್ವೀಸ್ ಮಾಡಿಬಿಡಿ ಆಯಿಲೆಲ್ಲ. ಇವೆಲ್ಲ ಟಿಪ್ಸ್ ಅಂತಲೇ ಅಂದ್ಕೊಳ್ಳಿ, ಯಾಕಂದರೆ ನಾವು ಮಾಡುವಾಗ ಏನಾಗ್ಬಿಡುತ್ತೆ, ಆನಿಯನ್ ಎಲ್ಲ ಆಯ್ಲಿ ಆಯ್ಲೆಲ್ಲ ಮೆತ್ತ ಮೆತ್ತಗಾಗುತ್ತೆ. ಸೊ ಸಾಫ್ಟ್ ಬರಬಾರ್ದು, ಅದು ಕ್ರಂಚಿಯಾಗಿರಬೇಕು ಆನಿಯನ್ ಯಾವಾಗ್ಲೂ. ನೋಡಿ, ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡ್ಬೇಕು ಇಮಿಡಿಯೇಟಾಗಿ. ಇಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೆ, ನಾನು ಆವಾಗಲೇ ಹೇಳಿದ್ನಲ್ವ, ಒನ್ ಬೈ ಒನ್ ಮಾಡ್ಕೋತಾ ಇರ್ಬೇಕು ಹಂಗೆ ಅಂತ. ಸೊ ನೀರು ಕುದೀತಾ ಇತ್ತು. ನಾನು ಇದಕ್ಕೆ ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಹಾಕಿ ಉಪ್ಪು ಹಾಕಿ ಸಕ್ಕರೆ ಹಾಕಿದ್ದೀನಿ, ಸ್ವಲ್ಪ ಕುದಿಸಿದ್ದೀನಿ ಅದನ್ನು. ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅಕ್ಕಿ ಆವಾಗ ಏನಾಗುತ್ತೆ, ನೀವು ಎಷ್ಟೇ ಮೆತ್ತಗಾದರೂ ಒಡೆ ಕಟ್ಟಾಗಲ್ಲ, ಅಕ್ಕಿ ಉದುರು ಉದುರಾಗಿ ಬರುತ್ತೆ. ಸೊ ಆ ನೀರೇನು ನಾವು ಹಾಕಲ್ಲ, ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಿ ಇಲ್ಲೇ. ರೈಸ್ನ ನೀವು ಏಯ್ಟಿ ಪರ್ಸೆಂಟ್ ಕುಕ್ ಮಾಡಬೇಕಂದ್ರೆ ಹಿಂಗೆ ಮುಟ್ಟಿದರೆ ನಾವು ಅನ್ನ ಕಳ್ಳು ಬಿಡ್ತಿರ್ತೀವಲ್ಲ, ಸೊ ಬಸಿಯುವಾಗ ಅಷ್ಟೇ ಇರಬೇಕು, ಅದು ಪರ್ಫೆಕ್ಟ್ ಈ ಬಿರಿಯಾನಿಗೆ ರೈಸು.
ನೋಡಿ, ನಾ ಮಸಾಲ ಎಲ್ಲ ಮಿಕ್ಕಿರೋದನ್ನ ತಕ್ಕೋತಾ ಇದ್ದೀನಿ. ಇದಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಈ ಥರ ಕುದಿಯುವಾಗ ಹಾಕ್ಬೇಕು ನೀರು ಯಾವಾಗ್ಲೂ. ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಹಾಕಿ, ಅಂಟಲ್ಲ ಒಂದಕ್ಕೊಂದು. ನಿಂಬೆಹಣ್ಣು ಹಾಕಿ, ನಾ ಇಲ್ಲಿ ಮರ್ತೋಗಿದ್ದೆ ತೋರ್ಸೋದು ವಿಡಿಯೋ. ನಿಂಬೆಹಣ್ಣು ಹಾಕಿ ಆ ಸಿಪ್ಪೆನೂ ಅದಕ್ಕೆ ಹಾಕ್ಕೊಳ್ಳಿ. ನೋಡಿ, ಅಕ್ಕಿ ತಿರುಗಿಸ್ತಾ ಇರಿ. ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡಿ. ನೆಕ್ಸ್ಟ್ ಇನ್ನೊಂದು ಮಾಡ್ಕೊಳ್ಳೋಣ. ಗ್ರೇವಿ ಎಲ್ಲ ಮಾಡ್ಕೋಬೇಕಲ್ಲ, ಟೈಮ್ ಆಗಿಬಿಡುತ್ತೆ. ಸೊ ನೋಡಿ, ಒಂದು ಬಾಣಲಿ ತೊಗೋಬೇಕು. ದಪ್ಪ ಇರೋ ತಳ, ನಿಮ್ಮ ಹತ್ರ ಅಲ್ಯೂಮಿನಿಯಮ್ದಿದ್ದರೆ ಸ್ಟೀಲ್ ತೊಗೋಬೇಡಿ, ಅಲ್ಯೂಮಿನಿಯಂ ತೊಗೊಳ್ಳಿ, ನಾನ್ ಸ್ಟಿಕ್ ಎಲ್ಲ ತೊಗೋಬೇಡಿ. ಸೊ ಈ ಥರ ಬೆಣ್ಣೆ ಹಾಕ್ಕೋಬೇಕು ಇದಕ್ಕೆ. ಬೆಣ್ಣೆ, ತುಪ್ಪಕ್ಕಿಂತ ಬೆಣ್ಣೆ ಬೆಟರು. ಸ್ವಲ್ಪ ಆಯಿಲ್ ಮತ್ತು ಬೆಣ್ಣೆ ಎರಡು ಮಿಕ್ಸ್ ಮಾಡಿ ಹಾಕ್ಕೋಬೇಕು. ಆನಿಯನ್ ಫ್ರೈ ಮಾಡಿದ್ವಲ್ಲ, ಅದೇ ಆಯಿಲ್ ಹಾಕ್ಕೋಬೇಕು, ಬೇರೆ ಆಯಿಲ್ ಹಾಕ್ಕೋಬೇಡಿ. ಇದೇ ಅರೋಮೆಟಿಕ್ಕಾಗಿ ಚೆನ್ನಾಗಿರುತ್ತೆ. ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾನು ಇಲ್ಲಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಸ್ವಲ್ಪ ಸ್ವಲ್ಪ ತೊಗೊಳ್ಳಿ, ಯಾಕಂದರೆ ಮಸಾಲೆ ಜಾಸ್ತಿ ಇರುತ್ತಲ್ಲ. ಸೊ ನೀವು ಸ್ಪೈಸಸ್ ನಿಮ್ಗೆ ಎಕ್ಸ್ಟ್ರಾ ಬೇಕನ್ಸಲ್ಲ, ಸ್ವಲ್ಪನೇ ಹಾಕಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ. ಆನಿಯನ್ಸ್ ಹಾಕಿ, ಅಂದರೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಆನಿಯನ್ಸ್ನೆಲ್ಲ. ಒಂದು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಂಡಿದ್ದೀನಿ ನಾನು, ನಿಮ್ಗೆ ಇಷ್ಟ ಬೇಕಂದರೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಏನೇನಿದೆಯೋ ಅದನ್ನ ಹಾಕ್ಕೊಂಡು ಮಾಡ್ಕೊಳ್ಳಿ, ಇದೇ ಅಷ್ಟೇ ಬೇಕಂತೇನಿಲ್ಲ, ಬಟ್ ಮೆಥಡನ್ನ ಸೇಮ್ ಫಾಲೋ ಮಾಡಿ. ಎಳ್ಳು ಹಾಕ್ಕೊಂಡೆ ನಾನಿವಾಗ. ಸೊ ಎಳ್ಳು ಕೂಡ ಆಪ್ಷನಲ್ಲು. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಬೇಕು. ಅಲ್ಲಿ ತನಕ ನೀವು ಅನ್ನನೂ ಚೆಕ್ ಮಾಡ್ಕೋತಾ ಇರಿ, ಅನ್ನ ಕುದೀತಾ ಇರಬೇಕು. ಏಯ್ಟಿ ಪರ್ಸೆಂಟ್ ಕುಕ್ ಆಗಬೇಕು ಅಷ್ಟೇ, ಅದು ಸಾಫ್ಟ್ ಆಗಬಾರ್ದು. ಯಾಕಂದರೆ ಇಲ್ಲಿ ಇನ್ನೊಂದು ಸರಿ ನಾವು ಕುಕ್ ಮಾಡ್ತೀವಲ್ಲ, ಸೊ ಅದಕ್ಕೆ ಇದು ಫ್ರೈ ಆಗೋ ತನಕ ನೀಟಾಗಿ ಕೈ ಆಡಿಸ್ತಾ ಇರಿ. ಟೊಮೆಟೊ ಹಾಕ್ಕೊಳ್ಳಿ, ಒಂದು ಟೊಮೆಟೊ ಹಾಕಿ ಉಪ್ಪು ಹಾಕಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಡಿ. ಅದು ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಬೇಕು. ಇಷ್ಟು ಕುಕ್ ಆದರೆ ಸಾಕು ಟೊಮೆಟೊ. ತರಕಾರಿ ಎಲ್ಲ ಹಾಕ್ಕೊಂಬಿಡಿ. ದಪ್ಪ ದಪ್ಪನೇ ಹೆಚ್ಕೋಬೇಕು, ಇಲ್ಲ ಅಂದರೆ ನಿಮ್ಮ ನಾವು ಒಂದು ಹದಿನೈದು ಇಪ್ಪತ್ತು ನಿಮಿಷ ದಮ್ ಹೊಡಿಸ್ತೀವಲ್ಲ, ಸೊ ಆವಾಗೆ ಸೀದೋಗ್ಬಿಡುತ್ತೆ. ಇಷ್ಟು ದಪ್ಪ ಹೆಚ್ಕೊಂಡ್ರೆ ಬೆಟರ್. ನೀವು ಮೊಸರಲ್ಲೆಲ್ಲ ನೆನೆಸಿಟ್ಕೋಬೋದು ಬೇಕಿದ್ದರೆ.
ನೋಡಿ, ಅನ್ನನೂ ಚೆಕ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಸಾಫ್ಟ್ ಆಗಿಬಿಡುತ್ತೆ. ನೀಟಾಗಿ ಕೈ ಆಡಿಸಿ ಮತ್ತು ಇದನ್ನು ಒಂದು ಎರಡು ಮೂರು ನಿಮಿಷ ಅಟ್ಲೀಸ್ಟ್ ಸ್ವಲ್ಪ ಕುಕ್ ಆಗಬೇಕು ಅದು ಆಯಿಲಲ್ಲಿ. ನೋಡಿ, ಅನ್ನನ ಕರೆಕ್ಟ್ ಅಳತೆ ಇದು ಇಷ್ಟೇ ಇರಬೇಕು ನೋಡಿ. ತಿಂದರೆ ಸ್ವಲ್ಪ ಇನ್ನೂ ಅಕ್ಕಿ ಅಕ್ಕಿ ಅನಿಸ್ಬೇಕು, ಆ ಥರ ತಿಂದು ನೋಡಿ ಗೊತ್ತಾಗುತ್ತೆ. ಇಲ್ಲಾಂದರೆ ಕಟ್ಟಾಗ ಅದು ಬೇಗ ಕಟ್ಟಾಗಬಾರ್ದು, ಪರ್ಫೆಕ್ಟ್ ಅದು ಅಳತೆ. ಇಲ್ಲಿ ತರಕಾರಿ ಎಲ್ಲ ಆಯಿಲಲ್ಲಿ ಸ್ವಲ್ಪ ಫ್ರೈ ಆಗಿದೆ. ಅಂದರೆ ಮೇಲೆ ಅದು ಆಯಿಲಲ್ಲಿ ಫ್ರೈ ಆದರೆ ಅದು ಒಳಗಡೆ ಸ್ಟೀಮ್ ಆಗ್ತಾ ಇರುತ್ತಲ್ಲ, ಅದು ಮೇಲೆ ಕ್ರಂಚಿನೆಸ್ ಹಂಗೆ ಇರುತ್ತೆ. ಹಂಗೆ ಅದಕ್ಕೋಸ್ಕರ ನಾವು ಇಷ್ಟು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಖಾರದ ಪುಡಿ ಹಾಕ್ಕೊಳ್ಳಿ, ನಾನು ಮಸಾಲೆ ಸ್ವಲ್ಪ ಹಾಕಿರ್ತೀನಿ. ಸೊ ಖಾರದ ಪುಡಿ ಮಸಾಲೆ ಎಲ್ಲ ಈಗ ಹಾಕ್ಕೊಂಬಿಡಿ, ಯಾವ್ಯಾವ್ದು ಬೇಕೋ ಹಾಕ್ಕೊಳ್ಳಿ ನೀವು, ಆಮ್ಚೂರು ಎಲ್ಲ. ಬಟ್ ಆದಷ್ಟು ಮಸಾಲೆನ ಸ್ವಲ್ಪ ಕಡಿಮೆ, ಇಷ್ಟೇನು ಹಾಕಿದ್ದೀವಲ್ಲ ಇದೇ ಜಾಸ್ತಿ. ತಿನ್ನುವಾಗ ನನಗಂತೂ ಹೆವಿನೇ ಅನ್ನಿಸ್ತು, ಬಟ್ ಟೇಸ್ಟ್ ಅಂತೂ ಭಾಳ ಚೆನ್ನಾಗಿತ್ತು, ಹೋಟೆಲ್ಕಿಂತ ಚೆನ್ನಾಗೇ ಇತ್ತು ಮನೆಯಲ್ಲಿ. ನೋಡಿ, ಅನ್ನನ ಪಲ್ಯ ಎಲ್ಲ ಆದಮೇಲೆ ಈ ರೀತಿ ಉದುರಿಸ್ಕೋಬೇಕು ನೋಡಿ, ಕಲಿಸ್ಬಾರ್ದು. ಪಲ್ಯನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಮಸಾಲೆ ಎಲ್ಲ ಬೆರೆತ ಮೇಲೆ ಅದೇನು ರೈಸ್ ಇರುತ್ತಲ್ಲ ನೀರಿಂದ ತೆಗೆದು ಇದಕ್ಕೆ ಹಾಕಬೇಕು. ಈ ಗ್ರೇವಿಗೆ ಹಾಕಿ ಒಂದು ಲೇಯರ್ ಹಾಕಿ, ಪಲ್ಯ ಒಂದು ಲೇಯರ್, ನೆಕ್ಸ್ಟ್ ರೈಸ್ ಒಂದು ಲೇಯರ್, ನೆಕ್ಸ್ಟ್ ನೀವು ಕೇಸರಿ ಹಾಲು ಒಂದು ಲೇಯರ್, ಎಲ್ಲ ಕಡೆ ಇವನ್ಲಿ ಸ್ಪ್ರೆಡ್ ಮಾಡಬೇಕು. ಕಲರ್ ಎಷ್ಟು ಚೆನ್ನಾಗಿ ಕೊಡುತ್ತೆ ಕೇಸರಿದಂದರೆ, ನೀವು ಅದು ರೆಡ್ಡು ಯಾವುದು ಮಸಾಲೆ ಎಲ್ಲ ಇದು ಎಲ್ಲೋ ಒಂಥರ ಅದು ಅನ್ನ ವೈಟು ಕಾಂಬಿನೇಷನ್ ತುಂಬ ಚೆನ್ನಾಗಿ ಕೊಡುತ್ತೆ. ಇದು ನನ್ನ ವೀಡಿಯೋದಲ್ಲಿ ಇನ್ನೂ ಕ್ಲಾರಿಟಿ ಅಷ್ಟು ಬಂದಿಲ್ಲ, ಬಟ್ ರಿಯಲ್ಲಾಗಿ ಚೆನ್ನಾಗಿ ಕಾಣ್ತಾ ಇತ್ತು. ನೆಕ್ಸ್ಟ್ ಲೇಯರ್ ಹಾಕ್ಕೊಳ್ಳಿ ರೈಸ್ನ. ನೀವು ಎಷ್ಟು ಲೇಯರ್ ಬೇಕಾದರೂ ಮಾಡ್ಬೋದು. ನೀವು ಪಲ್ಯನ ಸ್ವಲ್ಪ ತಕ್ಕೊಂಡು ಅನ್ನಕ್ಕೂ ಹಾಕ್ಕೋಬೋದು, ಬಟ್ ನನ್ನ ರೈಸ್ ಇಷ್ಟು ಕ್ವಾಂಟಿಟಿ ಸರಿ ಹೋಯ್ತು, ಹಾಕ್ಕೊಂಡಿಲ್ಲ. ನೋಡಿ, ನಮ್ಮ ಮಸಾಲ ಮತ್ತು ಆನಿಯನ್ ಫ್ರೈ ಮಾಡಿರ್ತೀವಲ್ಲ ಅದು ಹಾಕ್ಕೋಬೇಕು. ಇದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಬಿಡಿ, ಒಂದು ಏಯ್ಟಿ ಪರ್ಸೆಂಟ್ ಹಾಕ್ಕೊಳ್ಳಿ, ನೆಕ್ಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ಇಟ್ಕೊಳ್ಳಿ. ನೆಕ್ಸ್ಟ್ ತಿನ್ನುವಾಗ ಗಾರ್ನಿಷಿಂಗ್ ಮಾಡ್ಕೊಂಡು ತಿನ್ನಿ, ಟೇಸ್ಟ್ ಕೊಡುತ್ತೆ. ಮಿಕ್ಸ್ ಮಾಡಬಾರ್ದು. ಈ ರೀತಿ ಹಸಿ ಟವಲ್ ಅಥವಾ ಚಪಾತಿ ಹಿಟ್ಟಿರುತ್ತಲ್ಲ ಅದನ್ನು ಸುತ್ಕೊಳ್ಳಿ ಫುಲ್ಲು. ಇಲ್ಲಾಂದರೆ ಈ ರೀತಿ ಒಂದು ಕರ್ಚಿಫ್ ಅಥವಾ ಯಾವ್ದಾದ್ರು ನೀಟಾಗಿ ಕಿಚನ್ ಟವಲ್ ಇರುತ್ತಲ್ಲ ಅದನ್ನು ಸುತ್ಕೊಂಬಿಡಿ. ಅದೆಲ್ಲೂ ಹೊಗೆ ಹೋಗಬಾರ್ದು ಹೊರಗಡೆ. ಆ ರೀತಿ ಮುಚ್ಚಿಟ್ಬಿಡಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದರಲ್ಲೇ ಇದು ಧಮ್, ಇದೇ Dum biriyaani, ಇದಕ್ಕೆ ದಮ್ ಹೊಡ್ಸೋದು ಅಂತ ಹೇಳ್ತಾರೆ. ಸೊ ಈ ಸ್ಮೋಕ್ ಏನಿರುತ್ತಲ್ಲ ಔಟ್ಸೈಡ್ ಹೋಗ್ದೇ ಒಳಗಡೆನೆ ಕುಕ್ ಆಗಬೇಕದು.
ನೋಡಿ, ಒಂದು ಇಪ್ಪತ್ತು ನಿಮಿಷ ಆದ್ರೂ ನೀಟಾಗಿ ಕುಕ್ ಆಗಬೇಕು. ನೋಡಿ, ಇಪ್ಪತ್ತು ನಿಮಿಷ ಆದಮೇಲೆ ನಮ್ಮದು ರೆಡಿಯಾಗಿದೆ ರೈಸು. ಬಿರಿಯಾನಿ ಅಂತೂ ಇಷ್ಟು ಚೆನ್ನಾಗಿತ್ತು ಅಂದರೆ ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಟ್ರೈ ಮಾಡ್ಕೊಂಡು ಇದೇ ರೀತಿ ಸೇಮ್ ಮೆಥಡೇ ಫಾಲೋ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ನಿಮ್ಗೆ ಇನ್ನೂ ಇಷ್ಟ ಆದರೆ ಜಾಸ್ತಿ ಹಾಕ್ಕೊಳ್ಳಿ. ಸೊ ಇದು ಬೆಸ್ಟ್ ಬೆಸ್ಟ್ ಅಂದರೆ ಬೆಸ್ಟ್ ರೈಸ್ ಅಂತ ಹೇಳ್ಬೋದು, ಅಷ್ಟು ಟೇಸ್ಟಿಯಾಗಿತ್ತು. Thank you for watching. ನಿಮಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.